ನಮಸ್ಕಾರ. ಹಬ್ಬ ಆದಮೇಲೆ ಫ್ರೂಟ್ಸ್ನೆಲ್ಲ ವೇಸ್ಟ್ ಮಾಡೋದ್ರ ಬದಲು ಈ ಥರ ಸಿಂಪಲ್ಲಾಗಿ ಒಂದು ಕಸ್ಟರ್ಡ್ ಫ್ರೂಟ್ ಸಲಾಡ್ನ ಮಾಡ್ಕೋಬೋದು. ಇದಕ್ಕೆ ನಾನು ಬನಾನಾ, ಆ್ಯಪಲ್ ಹಾಗೂ ದಾಳಿಂಬೆ ಹಣ್ಣನ್ನು ಯೂಸ್ ಮಾಡಿದ್ದೀನಿ. ನೀವು ಬೇಕಾದರೆ papaya, musk melon, dragon fruit, kiwi fruit ಈ ಥರ ಯಾವ ಫ್ರೂಟ್ಸ್ನ ಬೇಕಾದರೂ ಯೂಸ್ ಮಾಡ್ಕೋಬೋದು. ಈಗ ಒಂದು ಅರ್ಧ ಲೀಟ್ರು ಹಾಲನ್ನು ಕುದಿಯೋದಕ್ಕೆ ಅಂತ ಇಡಬೇಕು. ಅದು ಕುದಿಯೋ ಅಷ್ಟರೊಳಗೆ ಒಂದು ಬೌಲ್ಗೆ ಒಂದು 50 ml ಹಾಲನ್ನು ಹಾಕ್ಕೊಂಡು ಒಂದು 3 ಸ್ಪೂನ್ ಆಗೋಷ್ಟು ಕಸ್ಟರ್ಡ್ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಲಮ್ಸ್ ಇಲ್ದಲೇ ಮಿಕ್ಸ್ ಮಾಡಿರುವಂತಹ ಮಿಕ್ಸ್ಚರ್ನ ಕುದೀತಾ ಇರೋ ಹಾಲಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಸ್ವಲ್ಪ ಸಕ್ಕರೆ ಹಾಕಿ ಮತ್ತೆ ಮಿಕ್ಸ್ ಮಾಡಿ ಸ್ಟೋವ್ ಆಫ್ ಮಾಡಿ ಅದನ್ನು ಕಂಪ್ಲೀಟಾಗಿ ಕೂಲ್ ಡೌನ್ ಆಗೋದಕ್ಕೆ ಬಿಡಬೇಕು. ಅದು ಒಂದು ಕನ್ಸಿಸ್ಟೆನ್ಸಿಗೆ ಬಂದಿರುತ್ತೆ. ಕೂಲ್ ಆದಮೇಲಿಂದ ನಾವು ಕಟ್ ಮಾಡ್ಕೊಂಡಿರುವಂಥ ಫ್ರೂಟ್ಸ್ನೆಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ಅವರು ಫ್ರಿಡ್ಜಲ್ಲಿ ಇಟ್ಬಿಡಬೇಕು. ಅದಾದಮೇಲಿಂದ ನಾವು ಸರ್ವಿಂಗ್ ಬೌಲ್ಗೆ ಅದನ್ನು ಹಾಕ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಮೇಲೆ ಗಾರ್ನಿಷ್ಗೆ ಅಂತ ಹಾಕ್ಕೊಂಡ್ರೆ ನಮಗೆ ಸೂಪರ್ ಹಾಗೂ ಟೇಸ್ಟಿ ಆಗಿರುವಂತಹ ಕಸ್ಟರ್ಡ್ ಫ್ರೂಟ್ ಸಲಾಡ್ ರೆಡಿಯಾಗಿದೆ.